ರೈತರು ಮೇವನ್ನು ಬೆಳ್ಕೊಂಡಿಲ್ಲ, ನಾನು ಕೊಂಡ್ಕೊಂಡು ಬರ್ತೇವೆ ಅಂತಂದರೆ ಅವರು ಲಾಭ ನೋಡೋದು ಭಾಳ ಕಷ್ಟ. ಬಿ ಎನ್ ಎಚ್ ಟೆನ್ ಅಂತ ಹೇಳಿದ್ರೆ ಎಪ್ಪತ್ತೈದರಿಂದ ಎಂಬತ್ತು ಟನ್ ಬರುತ್ತೆ ಒಂದು ವರ್ಷಕ್ಕೆ ಒಂದು ಎಕರೆನಲ್ಲಿ. ಬಟ್ ಈಗ ಇದು correct correct stage, flowering stage ಬರ್ತದೆ, ಇದು ಹೂವು ಆಗೋಷ್ಟರೊಳಗೆ ಕಟಾವು ಮಾಡಬೇಕು. ಅಥವಾ ಮೇವುಗಳಲ್ಲಿ ತುಂಬ ವೆರೈಟಿ ಬೇರೆ ಬೇರೆ ಬಂದಿದ್ದಾವೆ, ಬಟ್ ನಾವು ಕಂಡುಕೊಂಡಿರುವಂಥದ್ದು ಇದು ಮಲಗಿಸ್ಬಾರ್ದು. ನೇರವಾಗಿ ಒಣಸೋದ್ರಿಂದ ಏನಾಗುತ್ತೆ, ಕಡ್ಡಿಗಳು ಕಡಿಮೆ, ಗರಿಗಳು ಜಾಸ್ತಿ. ಸೊ ನೇಪಿಯರು ಹೀಟ್ ಅಂತೆ, ಅದು ಹಾಕಿದ್ರೆ ಹಸುಗಳು ಹೀಟಿಗೆ ಬರೋದಿಲ್ಲ. ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಬೇಡಿ. ಯಾಕೆಂತಂದ್ರೆ ನಾವು ರೈತರಿಗೆ ಎಲ್ಲ ರೀತಿಗೂ ಹೇಳೋದು ಅಷ್ಟೇ, ನಾವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ಹಸುಗಳ ಮೇಲೆ ಮಾಡಿ. ಸೊ ಈಗ ನಾವು ನೋಡ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಡೈರಿ ಮತ್ತು ಹಸುಗಳಿಗೆ ಬೇಕಾಗಿರುವಂಥ ಮೇವುಗಳನ್ನು ನಾವು ಡೆಮಾನ್ಸ್ಟ್ರೇಟ್ ಮಾಡುತ್ತಾ ಇರುವಂಥದ್ದು ಇದು. ಮತ್ತು ನಾವು ಬೆಳೆಯುವಂಥ ಜಾಗ ಮತ್ತು ಡೆಮಾನ್ಸ್ಟ್ರೇಷನ್ಗೆ. ಹೇಗೆಂದ್ರೆ ನಾನು ಆಗಲೇ ಹೇಳಿದಾಗೇ ಹಸುಗಳಿಗೆ ಕ್ವಾಲಿಟಿ ಯಾರು ಬರಬೇಕು ಅಂತಂದರೆ ನಾವು ಕೊಡುವಂಥ ಆಹಾರ ಎಷ್ಟರ ಮಟ್ಟಿಗೆ ನ್ಯೂಟ್ರಿಷನ್ ಆಗಿರಬೇಕು ಅನ್ನೋದು ಭಾಳ ಮುಖ್ಯ. ನಾವು ಆರ್ಗ್ಯಾನಿಕ್ ಅಂತ ಹೇಳೋದಾದರೆ ಹಸು ಅಥವಾ ನಾವು ಯಾವುದೇ ಕೆಮಿಕಲ್ ಹಾಕಿಲ್ಲ, ಬ ಹಸುವಿನ ಬಾಡಿ ಶರೀರಕ್ಕೆ ಯಾವುದೇ ಇಂಜೆಕ್ಷನ್ ಹಾಕಿಲ್ಲ ಅಂದರೆ ಮಾತ್ರ ಬರುವಂಥದ್ದು ಮಾತ್ರ ಆರ್ಗ್ಯಾನಿಕ್ ಆಗೋದಿಲ್ಲ. ಯಾಕಂದರೆ ಹಸುಗೆ ಕೊಡುವಂಥ ನೀರಿಂದ ಹಿಡಿದು, ಮೇವಿಂದ ಹಿಡಿದು, ತಿಂಡಿಯಿಂದ ಹಿಡಿದು ಇವೆಲ್ಲವೂ ಕೂಡ ಸಾವಯವ ಮೂಲದಿಂದಲೇ ಬಂದಿರುವಂಥದ್ದಾಗಬೇಕು. ಸೊ ಆ ಕಾರಣಕ್ಕಾಗಿ ಜೊತೆಗೆ ಯಾವುದೇ ಡೈರಿ ಸೆಕ್ಟರ್ ಒಳಗಡೆ ರೈತರು ಮೇವನ್ನು ಬೆಳ್ಕೊಂಡಿಲ್ಲ, ನಾನು ಕೊಂಡ್ಕೊಂಡು ಬರ್ತೇವೆ ಅಂತಂದರೆ ಅವರು ಲಾಭ ನೋಡೋದು ಭಾಳ ಕಷ್ಟ. ಹಾಗಾಗಿ ಅವ್ರು ಎಷ್ಟು ಹಸುಗಳನ್ನ ಸಾಕಲಿಕ್ಕೆ ಸಾಧ್ಯತೆ ಇದೆ, ಸೊ ಅಷ್ಟು ಹಸುಗಳಿಗೆ ಆಗುವಷ್ಟನ್ನು ಮುನ್ನೂರ ಅರವತ್ತೈದು ದಿವಸಕ್ಕೆ ಆಗುವಷ್ಟನ್ನು ಕೂಡ ಅವರು ಮೇವನ್ನು ಅವರೇ ಬೆಳ್ಕೊಳ್ಬೇಕು. ಸೊ ಹಾಗಾದಾಗ ಮಾತ್ರ ಅವರು ಸಸ್ಟೈನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ತಿಂಡಿ ತುಂಬ ಖರ್ಚಾಗುತ್ತೆ ಅಂತೇಳಿ ಈಗ ಹಿಂಡಿನ ಕೊಂಡ್ಕೊಂಬರ್ಬೇಕು, ಮೇವನ್ನು ಕೊಂಡು ನಾವು ಕ ಬೆಳಿಬೋದು, ಮೇವನ್ನು ತಿಂಡಿನ ನಾವು ಕರ ಖರೀದಿ ಖರೀದಿಸಲೇಬೇಕು ಅನ್ನೋದು ಪರಿಸ್ಥಿತಿ. ಸೊ ಹಾಗಿಲ್ಲ. ಯಾಕೆಂತಂದರೆ ತಿಂಡಿ ಅಂದ್ರೇನು, ಮುಖ್ಯವಾಗಿ ಹಿಂಡಿ ಅಥವಾ ಹಿಂಡಿನಲ್ಲಿ ಏನಿದೆ, ಪ್ರೋಟೀನ್ ಇದೆ. ಆ ಪ್ರೋಟೀನ್ ಕೊಡುವಂಥ ಮೇವುಗಳು ಕೂಡ ನಮ್ಮಲ್ಲಿದೆ. ಸೊ ನಮ್ಗೆ ಅದು ಗೊತ್ತಿಲ್ಲ. ನಮ್ಗೆ ಈಗೇನಾಗಿದೆ, ಮೇವು ಅಂದ ತಕ್ಷಣಕ್ಕೆ ಬರೀ ನೇಪಿಯರು ಮತ್ತು ಮುಸ್ಕಿನ ಜೋಳ ಮಾತ್ರ ಅಲ್ಲ, ನೇಪಿಯರು ತುಂಬ ವೆರೈಟಿ ಇದೆ, ಹಾಂ ಮುಸ್ಕಿನ ಜೋಳ ಅಲ್ಲದೇನೂ ಕೂಡ ಮರಮೇವುಗಳಿದೆ. ಸೊ ಇವೆಲ್ಲವನ್ನೂ ಕೂಡ ನಾವು ಅಳವಡಿಸ್ಕೋಬೇಕು. ಜೊತೆಗೆ ಏನಪ್ಪ ಅಂದರೆ ಇಷ್ಟು ದಿವಸಕ್ಕೂ ನಾವು ಅಂದ್ಕೊಂಡಿದ್ದೇನಪ್ಪ ಅಂದರೆ ಮುಸ್ಕಿನ ಜೋಳದಲ್ಲಿ ಮಾತ್ರ ನಾವು ಸೈಲೇಜ್ ಮಾಡ್ಬೋದು ಅಂತ ಆಗಿಲ್ಲ. ಯಾಕೆಂದರೆ ನಾವು ಸೂಪರ್ ನೇಪಿಯರಲ್ಲೂ ಮಾಡ್ಬೋದು, ಕುಂಬು ನೇಪಿಯರ್ನಲ್ಲೂ ಕೂಡ ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಇದು ರೈತರಿಗೆ ತಿಳಿಸುವಂಥ ಆ ವಿಚಾರಕ್ಕಾಗಿ ನಾವು ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಇದರೊಳಗಡೆ ನಾವೀಗ ಒಂದು ಹೊಸ ಹೊಸ ಪ್ರಯತ್ನ ಮಾಡ್ತಾ ಇದ್ವಿ ನೋಡಿ. ಇದೊಂದು ಬಿ ಎನ್ ಎಚ್ ಫೋರ್ಟೀನ್ ಅಂತ, bajra Napier hybrid B N H ಅಂತ ಹೇಳಿದ್ರೆ ಅದು ಇದು ಅದು ಒಂದು ವೆರೈಟಿ.
okay
ಇನ್ನೊಂದು ಬಿ ಎನ್ ಎಚ್ ಲೆವೆನ್ ಅಂತ ಇದೆ ಇದ್ರ ಮುಂದ್ಗಡೆ, ಅದು ಇದು ಬಿ ಎನ್ ಎಚ್ ಫೋರ್ಟೀನು, ಇನ್ನೊಂದು B N H ten.
Okay ಎಷ್ಟು ವಿಧ ಇದೆ ಸರ್ ಅಂದರೆ ಈ ನೇಪಿಯರಲ್ಲಿ?
So ನೋಡಿ, ತುಂಬ ಇದೆ, ತುಂಬ ಇದೆ.
ಓಕೆ, ನೀವು ಯಾವ ನೀವು ಯಾವ್ದ್ರ ಆಯ್ಕೆ ಮಾಡ್ಕೊಂಡು?
ಸೊ ನಾವಿಲ್ಲಿ ಮಾಡ್ತಾ ಇರೋ ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿರುವಂಥದ್ದು ಒಂದು B N H ten, eleven, fourteen, ಕುಂಬು, ಮತ್ತು ಇನ್ನೊಂದು ಗಿನಿ, ಮತ್ತು ಇನ್ನೊಂದು ಸೂಪರ್ ನೇಪಿಯರ್.
ಓಕೆ
ಇಷ್ಟು ವೆರೈಟಿಯನ್ನು ನೇಪಿಯರ್ಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಇವು ನಮ್ಮ ಈ ಈ ಭಾಗದ ಕರ್ನಾಟಕದಲ್ಲಿ ಈ ಭಾಗದ ವಾತಾವರಣಕ್ಕೆ ತುಂಬ ಸೂಕ್ತವಾಗಿರುವಂಥದ್ದು ಮತ್ತು ರೈತರಿಗೆ ತುಂಬ ಇಳುವರಿ ಬರೋದ್ರ ಮುಖಾಂತರ ಒಳ್ಳೆ ಲಾಭವನ್ನು ತಂದು ಕೊಡ್ತವೆ. ಯಾಕೆಂದ್ರೆ ನನಗೆ ಒಂದು ಕುಂಬು ಎಲ್ಲಾದರೂ ನೋಡ್ತಂದ್ರೆ ನಮಗೆ ಅಪ್ ಟು ನೂರೈವತ್ತು ನೂರಿಪ್ಪತ್ತು ಟನ್ ತನಕ ಬರುತ್ತೆ. ನಮಗೆ ಸೂಪರ್ ನೇಪಿಯರ್ ಅಂತ ಹೇಳಿದ್ರೆ ಅದು ಎಂಬತ್ತರಿಂದ ನೂರು ಟನ್ ಬರುತ್ತೆ.
ಬಿ ಎನ್ ಎಚ್ ಟೆನ್ ಅಂತ ಹೇಳಿದ್ರೆ ಎಪ್ಪತ್ತೈದರಿಂದ ಎಂಬತ್ತು ಟನ್ ಬರುತ್ತೆ ಒಂದು ವರ್ಷಕ್ಕೆ ಒಂದು ಎಕರೆನಲ್ಲಿ. ಯಾಕಂದರೆ ಅದನ್ನು ಒಂದ್ಸಾರಿ ನಾಟಿ ಮಾಡಿದ್ವಿ ಅಂತ ಹೇಳಿದ್ರೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡೋದಂದ್ರೆ ನಾವು ನೋಡ್ತಾ ಇರಬೇಕು, ಒಂದು ಮೀಟ್ರಿಗೆ ಒಂದು ಮೀಟ್ರ್ ಇರಬೇಕು, ಅಗಲನೂ ಒಂದು ಮೀಟ್ರ್ ಇರಬೇಕು, ಉದ್ದನೂ ಒಂದು ಮೀಟ್ರ್ ಇರಬೇಕು. ಈ ಥರ ಹಾಕೋದ್ರಿಂದ ನಮಗೆ ಒಂದು ಎಕರೆಗೆ ನಾಲ್ಕು ನಾಲ್ಕು ಸಾವಿರ ಬುಡ ಕೂತ್ಕೊಳ್ಳುತ್ತೆ.
ಕಡ್ಡಿ.
ಕಡ್ಡಿ ಎರಡು ಗೆಣ್ಣಿರೋದು ಒಂದು ಕಡ್ಡಿ ಬರುತ್ತೆ, ಇದು ಒಂದು ಗೆಣ್ಣು ಒಳಗಡೆ ಭೂಮಿ ಒಳಗಡೆ ಹಾಕಬೇಕು. ಸೊ ಇದು ರೂಟ್ ಬಿಟ್ಕೊಳ್ಳುತ್ತೆ, ಇಲ್ಲಿ ನಮಗೆ ಮೊಳಕೆ ಶುರು. ಸೊ ಹಂಗಾಗಿ ಈ ಥರದ ನಾಲ್ಕು ಸಾವಿರ ಒಂದು ಎಕರೆ ಕೂತ್ಕೊಂಡ್ವಿ ಅಂತಂದರೆ ಅದು ಪ್ರತಿ ಫಸ್ಟು ಕಟಾವಿನಲ್ಲಿ ಒಂದು ಒಂದು ಎರಡು ತಿಂಗಳು ಬೇಕು, ತೊಂಬತ್ತು ದಿವಸ ಎಂಬ ಎಪ್ಪತ್ತರಿಂದ ತೊಂಬತ್ತು ದಿವಸ ಬೇಕು. ಸೊ ಅದಾದಮೇಲೆ ಒಂದು ಎರಡು ಕಟಾವು ಆದಮೇಲೆ ಮೂರನೇ ಕಟಾವಿಂದ ಪ್ರತಿ ನಲವತ್ತರಿಂದ ಅರುವತ್ತು ದಿವಸಕ್ಕೆ ಎರಡು ತಿಂಗಳಿಗೆ ಒಂದ್ಸರಿ ಕಟಾವಿಗೆ ಬರುತ್ತೆ. ನಾವು ಅದನ್ನು ಅಪ್ ಟು ನಾಲ್ಕರಿಂದ ಐದು ಸಾವಿರ ಐದು ವರ್ಷ ತನಕ ಕೂಡ ಮೇಂಟೈನ್ ಮಾಡ್ಕೋಬೋದು. ಪ್ರತಿ ಸಾರಿ ನಾವು ಹಾರ್ವೆಸ್ಟ್ ಮಾಡಿದ್ಮೇಲೆ ಕ ಮೇವು ತೊಗೊಂಡ್ಮೇಲೆ ಮಾಡಬೇಕಾದ್ರೆ ಇಂಟರ್ ಕಲ್ಟಿವೇಷನ್ ಮಾಡಬೇಕು, ಮತ್ತು ಅದರಲ್ಲಿ ಸಗಣಿ ಗಂಜಲನ ಹಾಯಿಸುವಂಥದ್ದು. ಸೊ ಅವಾಗ ಇನ್ನೂ ನ್ಯೂಟ್ರಿಷನ್ ಸರಿಯಾಗಿ ಸಿಗುತ್ತೆ. ಮೇವು ಆರ್ಗ್ಯಾನಿಕ್ ಆಗಿ ಇರಬೇಕು ಅಂತಂದರೆ ಮುಖ್ಯವಾಗಿ ಸಾಯಿಲ್ ಚೆನ್ನಾಗಿರಬೇಕು. ಸೊ ಅದಕ್ಕಾಗಿಯೇ ನಾವು ನಾವು ಸಜೆಸ್ಟ್ ಮಾಡೋದಂತಂದರೆ ಯಾರೇ ರೈತರು ಡೈರಿ ಸೆಕ್ಟರಲ್ಲಿ ಮಾಡೋದಾದರೆ ಅವರು ಜಮೀನಿನಲ್ಲಿ ಮಾಡಿ. ಜಮೀನಲ್ಲಿ ಯಾಕೆ ಅಂತಂದರೆ ಇಡೀ ಡೈರಿ ಒಳಗಡೆ ಸ ಡೈರಿ ಬಳಸಿದಂಥ ನೀರು, ಸಗಣಿ, ಗಂಜಲ ಇವೆಲ್ಲವೂ ಕೂಡ ಆ ಭೂಮಿಗೆ ಸಪ್ಲೈ ಆಗಂಗಿರಬೇಕು. ಸೊ ಹಾಗಾದಾಗ ಏನಾಗುತ್ತೆ ನಮಗೆ ನ್ಯೂಟ್ರಿಷನ್, ಯಾಕೆಂತಂದರೆ ನಮಗೆ ಇವಾಗ ಭೂಮಿ ಏನಾಗಿ ಯಾಕೆ ಪ್ರೊಡಕ್ಷನ್ ಉತ್ಪಾದನೆ ಕಳ್ಕೊಳ್ತಾ ಇದೆ ಅಂತಂದರೆ ನೈಟ್ರೋಜನ್ ಕಂಟೆಂಟ್ ಇಲ್ಲ ಅಲ್ಲ. ಈ ಒಂದೇ ಒಂದೇ ದಳದ ಮೇವುಗಳೆಲ್ಲ ಏನು ಮಾಡ್ತವೆ ಅಂದರೆ ನೈಟ್ರೋಜನ್ ಕಂಟೆಂಟನ್ನು ಭೂಮಿಯಿಂದ ತೊಗೊಳ್ತವೆ. ಸೊ ಅವಾಗ ಏನಾಗುತ್ತೆ, ಅವಾಗ ಬರಡಾಗುತ್ತೆ ಭೂಮಿ. ನೆಕ್ಸ್ಟು ಯಾವುದೇ ಕ್ರಾಪ್ ಹಾಕಿದ್ರು ಕೂಡ ಅದು ಉತ್ಪಾದನೆಗೆ ಸಹಕಾರ ಮಾಡೋದಿಲ್ಲ. ಅದಕ್ಕೆ ಹಾಗೆ ನಾವೇನು ಮಾಡ್ತೀವಿ ಅಂತಂದರೆ ನಾವು ಯೂರಿಯಾ ಈ ಥರದ ಕೆಮಿಕಲ್ ಮೊರೆ ಹೋಗಬೇಕು. ಸೊ ಆ್ಯಕ್ಚುಲಿ ನಮಗೆ ನಮಗೆ ಪರಿಸರದಲ್ಲಿ ಎಲ್ಲವೂ ಇದ್ದಾವೆ, ಹಾಡು ಸೋಗೆ ಇರ್ಬೋದು, ಅಪ್ಷಣವು ಇರ್ಬೋದು, ಸಗಣಿ ಗಂಜಲ ಸಗಣಿ ಗಂಜಲ ಇರ್ಬೋದು, ಇವೆಲ್ಲವನ್ನು ನಾವು ಭೂಮಿ ಕೊಡೋದ್ರ ಮುಖಾಂತರ ಹಸಿರಲ್ಲಿ ಮಾಡ್ತಾ ಇದ್ವಿ. ಮೊದಲೇ ಹಸ ಹಾಡು ಸೋಗೆ ಅಲ್ಸ ಅದು ಅಪ್ಷಣವು ಇವೆಲ್ಲದನ್ನು ಕೂಡ ಭೂಮಿಗೆ ಹಾಕಿ ಹಸಿ ಹಸಿ ಆದಾಗಲೇ ಅದನ್ನು ಉಳುಮೆ ಮಾಡ್ತಾಯಿದ್ರು, ಭೂಮಿಗೆ ಸೇರಿಸೋವಂಥ ಕ್ರಿಯೆ ಆಗ್ತಾ ಇತ್ತು. ಆವಾಗ ಅದು ನೇಚರ್ಗೆ ಇವೆಲ್ಲವೂ ಕೂಡ ಏನು ಮಾಡ್ತವೆ ಅಂದರೆ ಆಡ್ಸೋಗೆ ಅಪ್ಷಣ ಇವೆಲ್ಲವೂ ನೇಚರ್ಗೆ ಇರುವಂಥ ನೈಟ್ರೋಜನನ್ನು ತಗೊಂಡು ತನ್ನ ಮೂಲಕ ಭೂಮಿಗೆ ಫಿಕ್ಸ್ ಮಾಡುವಂಥ ಕೆಲಸವನ್ನು ಆ ಗಿಡಗಳು ಮಾಡ್ತಾ ಇದ್ವು. ಸೊ ಗಂಜಲ ನಮಗೆ ಗೊತ್ತಂಗೆ ನೈಟ್ರೋಜನ್ ತುಂಬ ಕಂಟೆಂಟ್ ಇರುವಂಥದ್ದು. ಸೊ ಭೂಮಿ ಕೊಡೋದ್ರಿಂದ ಸೊ ಅಲ್ಲಿ ನಮಗೆ ತುಂಬ ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಾಣು ಜೀವಿಗಳನ್ನು ಬೆಳೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೊ ಆ ಥರ ಆದಾಗ ನಮಗೆ ತಂತಾನಾಗಿ ಮಣ್ಣಲ್ಲಿ ಫಲವತ್ತತೆ ಹೆಚ್ಚಾಗುತ್ತೆ.
ಸರ್, ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ಸರ್, ಮೊದಲು ನಾವು ನಾಟಿ ಮಾಡಿದ ಮೇಲೆ ಎಪ್ಪತ್ತರಿಂದ ತೊಂಬತ್ತು ದಿವಸ ಬೇಕು ಆಯ್ತಾ. ಸೊ ಎರಡು ಕಟಾವು ಆ ಥರ ಆಗುತ್ತೆ. ಸೊ ಮೂರನೇ ಕಟಾವಿಂದ ನಲವತ್ತೈದರಿಂದ ಅರುವತ್ತು ದಿವಸಕ್ಕೆ ಬರುತ್ತೆ.
ಎಷ್ಟು ಪ್ರೋಟೀನ್ ಇರುತ್ತೆ ಸರ್ ಇದು?
ಸೊ ಇದರಲ್ಲಿ six to seven per eight percent protein ಇರ್ಬೋದು. ಬಟ್ ಈಗ ಇದು correct correct stage, flowering stage ಬರ್ತದೆ, ಇದು ಹೂವು ಆಗೋಷ್ಟ್ರೊಳಗೆ ಕಟಾವು ಮಾಡಬೇಕು. ನಾಲ್ಕು ವರ್ಷ ಐದು ವರ್ಷ ಆದಮೇಲೆ ಏನಾಗುತ್ತೆ ಅಂದರೆ ಇದು ತಂಡೆ ದೊಡ್ಡದಾಗುತ್ತೆ, ಅಂದರೆ ಬುಡ ದೊಡ್ಡದಾಗುತ್ತೆ. ಆ ದೊಡ್ಡದಾದಾಗ ಏನಾಗುತ್ತೆ ಅಂದರೆ ಇದು ಹೈಟ್ ಕಮ್ಮಿ ಆಗುತ್ತೆ, ಚಿಕ್ಕ ಇಳುವರಿ ಕಡಿಮೆ ಆಗ್ತಾ ಬರುತ್ತೆ. ಆ ಕಾರಣಕ್ಕಾಗಿ ಅಷ್ಟೇ, ಇಲ್ಲ ಅಂತಂದ್ರೆ ಅದು ಪರ್ಮನೆಂಟಾಗಿ ಇಳುವರಿ ಕೊಡ್ತಾನೆ ಇರುತ್ತೆ. ಬೆಸ್ಟ್ ಅಂತ ಹೇಳಿದ್ರೆ ನಾಲ್ಕರಿಂದ ಐದು ವರ್ಷ ಅದನ್ನ ಮೇಂಟೈನ್ ಮಾಡಿಬಿಟ್ಟು ಆಮೇಲೆ ನಾವು ಹೊಸದು ಹಾಕೋದು ಒಳ್ಳೆಯದು. ಇಲ್ಲಾಂದರೆ ಬೇರೆ ಜಾಗದಲ್ಲಿ ಇದನ್ನು ಶಿಫ್ಟ್ ಮಾಡ್ಕೋಬೋದು.
ಇದ್ರ ಕಡ್ಡಿ ಎಲ್ಲಿಂದ ತಗೊಬರ್ತೀರಾ ನೀವು?
ಇಲ್ಲ, ನಮಗೆ ಈಗ ಯೂನಿವರ್ಸಿಟಿಗಳಲ್ಲೂ ಸಿಗುತ್ತೆ, ಮತ್ತು ಇವಾಗ ಗೊತ್ತಿರುವಂಥ ರೈತರುಗಳ ಹತ್ರ ನಮ್ಮ ಕಡೆಯಿಂದ ಯೂನಿವರ್ಸಿಟಿಗಳಿಂದ ತಗೊಂಬರೋದು, ಕೃಷಿ ಯೂನಿವರ್ಸಿಟಿಗಳಿಂದನೇ.
ಓಕೆ, ಅವರು ಆರ್ಗ್ಯಾನಿಕ್ ಆಗಿ ಬೆಳೆದು ಕೊಡ್ತಾರಾ?
ಇಲ್ಲ, ನಮಗೆ ನಾವು ಒಂದು ಸ್ವಲ್ಪ ತೊಗೊಂಬರ್ತೀವಿ ಅಷ್ಟೇ. ಅದು ತೊಗೊಂಡು ಬಂದಮೇಲೆ ನಾವು ಡೆವಲಪ್ ಮಾಡ್ಕೊಳ್ಳುವಂಥದ್ದು. ಸಿ ನೋಡಿ, ಕೊಂಬು ಅಂತೇಳಿ ಜಸ್ಟ್ ಒಂದು ಹತ್ತು ಹದಿನೈದು ಕಡ್ಡಿ ತಂದಿದ್ವಿ, ಈಗ ಅದು ನಾವೇ ಡೆವಲಪ್ ಮಾಡ್ತಾ ಇದ್ವಿ. ಇವೆಲ್ಲವೂ ಅಷ್ಟೇ, ಸ್ವಲ್ಪ ತಗೊಂಡು ಸಿಕ್ಕಿದ್ರೆ ಸಾಕು ನಮಗೆ. ಅದನ್ನು ನಾವು ನಮ್ಮ ಪ್ರೊಸೆಸರ್ಗಳೇ ಹಾಕ್ಕೊಂಡು ಬೆಳೆಯುವಂಥದ್ದಾಗುತ್ತೆ. ಒಂದು, ಏಕೆಂದರೆ ಯಾವುದೇ ರೀತಿ ಕೆಮಿಕಲನ್ನು ನಾವು ಸೋಕ್ಸಿಲ್ಲ. ಯಾಕೆಂದರೆ ಕೆಮಿಕಲ್ ಇಲ್ಲ ಅಂತಂದರೆ ಆಟೋಮೆಟಿಕಲಿ ಭೂಮಿ ಸ್ವಲ್ಪ ತಂಪಾಗಿರುತ್ತೆ, ಸ್ಮೂತ್ ಸ್ಮೂತ್ ಆಗಿರುತ್ತೆ. ಜೊತೆಗೆ ನಾವು ಇದು ಕೊಡುವಂಥದ್ದು ಸಗಣಿ ಮತ್ತು ಗಂಜಲದ ನೀರನ್ನು ಮಿಕ್ಸ್ ಮಾಡಿ ಕೊಡುವಂಥದ್ದು. ಸೊ ಇಲ್ಲ, ಬೇಕಾಗಿಲ್ಲ, ಸ್ವಲ್ಪ ವೆಟ್ಟಿರಬೇಕು.
ನೀರು ಜಾಸ್ತಿ ತಗೊಳುತ್ತೆ ಸರ್ ಇದು?
ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಹಾಯಿಸಿದ್ರು ಕೂಡ ಸಾಕಾಗುತ್ತೆ. ಯಾಕೆಂದರೆ ಇನ್ನೊಂದು ಗಿಣಿ ಅಂತೇಳಿ ಅದಕ್ಕೆ ನೀರಿನ ಅವಶ್ಯಕತೆ ಇಲ್ಲ, ಮಳೆಗಾಲದಲ್ಲಿ ಮಾತ್ರ ಬರುತ್ತದು. ಸೊ ಸಮ್ಮರ್ನಲ್ಲೂ ಬೇಕು, ಬಟ್ ಅಷ್ಟಿಲ್ಲ. ಇವುಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಅದು ಕಡಿಮೆ ಇದೆ, ತುಂಬ ಕಡಿಮೆ ಮೇಂಟೆನೆನ್ಸ್ ಇದೆಲ್ಲದು ಕೂಡ. ಐದು ಆರು ಎಕರೆನಲ್ಲಿ ಬರೀ ಮೇವನ್ನಲ್ಲಿ ಬೇರೆ ಬೇರೆ ವೆರೈಟಿ ಮೇವುಗಳಿದೆ. ಒಂದು ನೇಪೇರ್ ಅಲ್ಲದೇನೂ ಕೂಡ ಮರಮೇವುಗಳನ್ನೂ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ ರೈತರಿಗೆ. ಹೆಬ್ಬೆ ಸಜೆಸ್ಟ್ ಮಾಡ್ತೀವಿ, ಗ್ಲಿರಿಸೀಡಿಯಾ, ಸುಬಾಬುಲ್ಲು, ಅಗಸೆ, ಚಗಚೆ ಇವೆಲ್ಲವನ್ನು ಕೂಡ ನಾವು, ಮತ್ತು ರೇಷ್ಮೆ ಮತ್ತು ನುಗ್ಗೆ ಇವೆಲ್ಲವೂ ಕೂಡ ನಾವು ಮೇವಾಗಿ ಕೊಡ್ಬೋದು. ಮುಖ್ಯವಾಗಿ ಅವನ್ನ ನಾವೇ ಯಾವುದು ಸಜೆಸ್ಟ್ ಮಾಡ್ತೀವಿ ಅಂತಂದರೆ ಬೇಲಿಗಳನ್ನು ಮಾಡ್ಕೊಳ್ಳೋದ್ರ ಮುಖಾಂತರ. ನಮ್ಮ ತೋಟಕ್ಕೆ ಬೇಲಿ ಬೇಕು, ನಾವು ಕಳ್ಕಂಬ ಹಾಕೋದಕ್ಕೆ ಬದಲಾಗಿ ಈ ಮರಮೇವುಗಳನ್ನು ಹಾಕೋಣ. ಆ ಮರಮೇವುಗಳನ್ನ ಮೂರಡಿ ಕಟಾವು ಮಾಡ್ತಾ ಬಂದರೆ ಪ್ರತಿ ಎರಡು ತಿಂಗಳು ಸರ್ ಅವು ಕೂಡ ಹೊಸ ಹೊಸ ಚಿಗುರ್ತಾ ಬರ್ ಚಿಗುರ್ತಾ ಇರುತ್ತೆ. ಸೊ ಆ ಚಿಗುರನ್ನ ನಾವು ಮೇವಾಗಿ ಬಳಸ್ಕೋಬೋದು. ನಮಗೆ ಒಂದು ಜೀವಂತ ಬೇಲಿನೂ ಆಯಿತು ತೋಟಕ್ಕೆ, ಹಸುಗಳಿಗೆ ಮೇವು ಕೂಡ ಆಯಿತು. ಇಲ್ಲ ನಮಗೆ ಮೇವು ಬೇಡ ಅಂತಂದರೆ ಆ ಮೇವನ್ನು ಸೊಪ್ಪನ್ನು ಕಟ್ ಮಾಡಿ ನಾವು ತೆಂಗಿನ ಮರಕ್ಕೆ ಬ ಅಥವಾ ನಮ್ಮ ಜಮೀನಿಗೆ ಹಾಕೋದ್ರಿಂದ ಒಂದು ಮಲ್ಚಿಂಗ್ ಆಗುತ್ತೆ, ನಮ್ಮ ಮಣ್ಣಲ್ಲಿರುವಂಥ ಮಾಯಿಶ್ಚರ್ ಕೂಡ ಎವಾಪ್ರೇಟ್ ಆಗೋದಿಲ್ಲ. ಅವನ್ನು ಕೂಡ ನಾವು ಮೇವಾಗಿ ಬಳಸೋದ್ರಿಂದ ನಮಗೆ ಈ ಮುಸ್ಕಿನ ಜೋಳ ಅಥವಾ ನೇಪಿಯರ್ ಮೇಲೆ ಅವಲಂಬಿತ ಆಗುವಂಥದ್ದನ್ನು, ಅದರ ಅಭಾವ ಆಗೋದನ್ನು ತಪ್ಪಿಸ್ಬೋದು. ಕೊನೆಗೆ ಅದ್ರ ನಮ್ಮ ಮರಮೇವದು ಒಂದೇನಪ್ಪ ಅಂತ ಹೇಳಿದ್ರೆ ನೀವು ಒಂದು ದಿವಸಕ್ಕೆ ಎರಡರಿಂದ ಎರಡೂವರೆ ಕೆ ಜಿ ಮೇಲೆ ಕೊಡಬಾರ್ದು, ಆದರೂ ಕೂಡ ಬಾಡಿಸಿ ಕೊಡಬೇಕು. ಮಿನಿಮಮ್ ಹಾಕೋದಕ್ಕಿಂತ ಒಂದು ನಾಲ್ಕು ಅವರು ಮುಂಚಿತವಾಗಿ ಕಟಾವು ಮಾಡಿ ಬಾಡಿಸಿ ಕೊಡುವಂಥದ್ದು ಆದರೆ ತುಂಬ ಚೆನ್ನಾಗಿ ತಿಂತವೆ. ನಾವು ಹೇಳ್ತಾ ಇರೋದು ಇದೊಂದು ಮಾಡೆಲ್ ಅಷ್ಟೇ. ಈಗ ಈ ಮಾಡೆಲ್ ಅಂತಂದ್ರೆ ನೀವು ಹೀಗೆ ಮಾಡಬೇಕಂತ ಇಲ್ಲ. ಈಗ ನೀವು ಇಲ್ಲಿ ನೋಡ್ಕೊಂಡು ಹೋಗಿ ಅದನ್ನು ಬೇರೆ ಥರದಲ್ಲಿ ಮಾಡಿ ನೀವು. ಸೊ ಅದನ್ನ ಅದನ್ನ ಹೇಳ್ತಾರೆ akshayakalpa ಅನ್ನೋದೇ ಅದಕ್ಕೋಸ್ಕರ. ನಮಗೆ akshayakalpa ಅಂತ ಅದರ ಅರ್ಥ ಏನು ಅಂತ ಅಂದರೆ, ಅಕ್ಷಯ ಅಂದರೆ ಅವಕಾಶಗಳು, ಕಲ್ಪ ಅಂದರೆ ಅಪರಿಮಿತ, ತುಂಬ ಇದ್ದಾವೆ ಅವಕಾಶಗಳು, ತುಂಬ ಇದ್ದಾವೆ ಅಂತ. ಸೊ ಇದೊಂದು ಮಾತ್ರ, ಇದೇ ಮಾತ್ರ ನಮ್ಮ ಮಾಡಲ್ಲಲ್ಲ. ಈಗ ನಮಗೆ ಟಿ ಎಮ್ ಆರ್ ಅಂದಾಕ್ಷಣಕ್ಕೆ ನೂರಾರು ಥರದ ಟಿ ಎಮ್ ಆರ್ ಬರ್ತವೆ. ಸೊ ನಾವು ಕಂಡುಕೊಂಡಿರುವಂಥದ್ದು ಇದು, ಅಥವಾ ಮೇವುಗಳಲ್ಲಿ ತುಂಬ ವೆರೈಟಿ ಬೇರೆ ಬೇರೆ ಬಂದಿದ್ದಾವೆ, ಬಟ್ ನಾವು ಕಂಡುಕೊಂಡಿರುವಂಥದ್ದು ಇದು, ಇದು ಸೂಟ್ ಆಗುತ್ತೆ. ನೀವು ಯಾಕೆಂತಂದರೆ ನಾವಿಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ರೈತರಿಗೆ ನಾವು ಸಕ್ಸಸ್ ಆಗಿರೋದನ್ನು ಹೇಳ್ತೀವಿ. ಈಗ ರೈತರು ಎಕ್ಸ್ಪೆರಿಮೆಂಟ್ ಮಾಡಿ ಫೇಲ್ಯೂರ್ ಆಗೋದು ಬೇಡ. ಒಂದು ಸಮಯ ಮತ್ತು ದುಡ್ಡು, ಅವ್ರ ಮನಸ್ಥಿತಿ ಇವೆಲ್ಲವೂ ಕೂಡ ಹೊಡೆತ ಬೀಳುತ್ತೆ. ಸೊ ಅವರ ಆರಂಭದಲ್ಲೇ ಅವ್ರಿಗೆ ಏನಾದ್ರು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ, ಸೊ ಅದರ ಲಾಭ ಇಲ್ಲ ಅಥವಾ ಅದರ ಲಾಸ್ ಆಯಿತು ಅಂತನೋ ಅಥವಾ ಅದ್ರ ಮೇಲೆ ಬೇಜಾರಾಗಿನೋ ಆ ಸೆಕ್ಟರ್ ನಾನು ಬಿಟ್ಬಿಡ್ತಾರೆ. ಸೊ ಹಂಗಾಗಿ ನಾವು ಸುಮಾರು ಎಕ್ಸ್ಪಿ ಆರ್ ಎನ್ ಡಿ ಮಾಡ್ತಾ ಇರೋದು ಅದಕ್ಕೇ. ಇದು ಕೂಡ ಆರ್ ಎನ್ ಡಿನೇ, ಫಾಡರ್ ಆರ್ ಎನ್ ಡಿನೇ ಇಲ್ಲಿ. ಯಾಕೆಂದರೆ ಈ ಇವು ಪ್ರತಿಯೊಂದು ಮೇವಿನಲ್ಲೂ ಕೂಡ ಯಾವುದ್ರಲ್ಲಿ ಎಷ್ಟು ಪ್ರೋಟೀನ್ ಬರ್ತದೆ, ಇದು ಸೈಲೇಜ್ ಸೂಟ್ ಆಗುತ್ತಾ ಇಲ್ವಾ. ನೋಡಿ, ಈಗ ಬಿ ಎನ್ ಎಚ್ ಫೋರ್ಟೀನ್ ಇದನ್ನು ನಾವು ಹೇಳಿದ್ನಲ್ವಾ, ಇದನ್ನು ನಾವು ಹೇ ಮಾಡ್ತಾ ಇದ್ದೀವಿ. ಹೇ ಅಂತ ಹೇಳಿದ್ರೆ ಸೊ ನಾವು ಕುಯ್ದುಬಿಟ್ಟು ಇದನ್ನು ಹೀಗೆ ನೇರವಾಗಿ ಒಣಗಿಸ್ಬೇಕು.
ನೇರವಾಗಿ ಒಣಗಿಸಿ ಮಲಗಿಸ್ಬಾರ್ದು. ನೇರವಾಗಿ ಒಣಗಿಸೋದ್ರಿಂದ ಏನಾಗುತ್ತೆ, ಅದನ್ನು ನೆರಳಲ್ಲಿ ಒಣಗಿಸ್ಬೇಕು. ಸೊ ಅವಾಗ ಈ ಹಸಿರು ಎಲೆಯಲ್ಲಿ ಇರುವಂಥ ನ್ಯೂಟ್ರಿಷನ್ ಅದರಲ್ಲೇ ಉಳ್ಕೊಳ್ಳುತ್ತೆ. ಸೊ ಅದನ್ನು ನಾವು ಚೆನ್ನಾಗಿ ಒಣಗಿದ ಮೇಲೆ ಚಾಪ್ ಮಾಡಿ ಇಟ್ಕೊಳ್ತೀವಿ. ನಾವು ರಾಗಿ ಹುಲ್ಲು ಕೊಡ್ತೀವಲ್ವ, ಅದ್ರ ಬದಲಾಗಿ ದಿನಕ್ಕೆ ಒಂದು ಎರಡು ಕೆ ಜಿ ಅಷ್ಟು ಇದನ್ನು ನಾವು ಕೊಡ್ಬೋದು. ಸೊ ಹಂಗಾಗಿ ಯಾಕೆಂದ್ರೆ ಈ ನೋಡಿ ಈ ವೆರೈಟಿನಲ್ಲಿ ಗರಿಗಳು ಜಾಸ್ತಿ ಸರ್.
ಒಂದು ವೇಳೆ ಮಲಗಿಸಿದ್ರೆ ಏನಾಗುತ್ತೆ ಸರ್? ಒಂದು ವೇಳೆ ಮಲಗಿಸಿದ್ರೆ
ಮಲಗಿ ಈ ಥರ ನಾವು ಮಾಮೂಲಿ ಮೇವು ಹಾಕಿ ಒಣಗಿಸ್ದಂಗೆ ಆದಂಗೆ ಅಂತ ಅದು ಕೊಳೆಯೋಕ್ಕೆ ಶುರುವಾಗುತ್ತೆ. ಅಲ್ಲಿ ಹೀಟ್ ಕ್ರಿಯೇಟ್ ಆಗುತ್ತೆ. ಹೀಟ್ ಕ್ರಿಯೇಟ್ ಆದಾಗ ಏನಾಗುತ್ತೆ ಅಂದರೆ ಯಾವಾಗ ಬಿಸಿ ಶುರು ಆಗುತ್ತೆ, ಅದಕ್ಕಿರುವಂಥ ನ್ಯೂಟ್ರಿಷನ್ ಎಲ್ಲ ಅದು ಕೂಡ ಸತ್ತೋಗುತ್ತೆ.
ಓಕೆ.
ಸೊ ಹಂಗಾಗಿ ನಾವು ನಿಲ್ಲಿಸಿ ಒಣಗಿಸ್ಬೇಕು. ಆವಾಗ ಇದು ಇದು ಯಾಕೆ ಈ ವೆರೈಟಿ ಮಾಡ್ತೀವಿ ಅಂದರೆ ನೋಡಿ, ಇದು ಕಡ್ಡಿಗಳು ಕಡಿಮೆ, ಗರಿಗಳು ಜಾಸ್ತಿ. ಯಾವ ಮೇವಿನಲ್ಲಿ ಗರಿಗಳು ಜಾಸ್ತಿ ಬರುತ್ತೆ ಅದನ್ನು ನಾವು ಹೇ ಮಾಡ್ಕೋಬೋದು. ಸೊ ಹಂಗಾಗಿ ಆ ಥರದಲ್ಲಿ ಒಂದೊಂದು ಯಾವ್ಯಾವ್ದು ಕಾ ಸೂಟ್ ಆಗುತ್ತೆ ಅನ್ನೋದನ್ನು ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ ಇಲ್ಲಿ. ಯಾವುದೇ ರೀತಿಯ ಕೀಟನಾಶಕಗಳ ಅವಶ್ಯಕತೆ ಇಲ್ಲ, ಯಾವುದ್ರ ಥರ ಬರೋದೂ ಇಲ್ಲ. ಮತ್ತು ನಾವು ಒಂದು ಮಾಡಬೇಕಾದಷ್ಟೇ. ಸೊ ನಾವು ಪ್ರತಿ ಸಾರಿ ಕಟಾವು ಆದಮೇಲೆ ನಾವು ಸರಿಯಾಗಿ ನೀರನ್ನು ಅವಕ್ಕೆ ಇರುವಂಥ ಸಗಣಿ ಅಥವಾ ಗಂಜಲ ಸ್ಪ್ರೇ ಕೊಟ್ಟರು ಆಗುತ್ತೆ, ಅಥವಾ ಹಾಯಿಸಿದ್ರು ಆಗುತ್ತೆ. ಯಾವುದೇ ರೀತಿ ಕಾಯಿಲೆದಾಗಲಿ ಇದ್ರ ಪ್ರಶ್ನೆನೇ ಇಲ್ಲ. ಬೇಸಿಗೆನಲ್ಲಿ ಸ್ವಲ್ಪ ಇಳುವರಿ ಕಡಿಮೆ ಆಗ್ಬೋದು, ಸಮಸ್ಯೆ ಇಲ್ಲ, ಅದು ಹಂಗೆ ರಿಕವರಿ ಮಾಡ್ಕೊಳ್ಳುತ್ತೆ. ಉಳಿದಂತೆ ಏನು ಸಮಸ್ಯೆ ಇಲ್ಲ. ಸೊ hainugarike ಅಥವಾ ಹೈನೋದ್ಯಮದಲ್ಲಿ ಮೇಜರಾಗಿ ಇರುವಂಥದ್ದೇ ಮೇವು. ಅಥವಾ ಆ ಮೇವನ್ನು ನ್ಯೂಟ್ರಿಷನ್ ಆಗಿತ್ತು ಅಂತಂದರೆ ಹಸು ಕೂಡ ಚೆನ್ನಾಗಿರ್ತದೆ. ಯಾಕಂದರೆ ಇದು ನಮಗೆ ನೇಪಿಯರ್ ಹಾಕೋದ್ರಿಂದ ತುಂಬ ಜನಕ್ಕೆ ಒಂದು ಕಲ್ಪನೆಗೆ ಇರ್ಬೋದು. ಯಾಕೆಂದರೆ ನಮಗೂ ಒಂದು ಎರಡು ಮೂರು ಸತಿ ಟ್ರೈನಿಂಗ್ ಹೋದಾಗ ಒಂದು ಎರಡು ಮೂರು ಕಡೆ ಕೇಳಿದರು, ಸರ್ ನೇಪಿಯರು ಹೀಟ್ ಅಂತೆ, ಅದು ಹಾಕಿದ್ರೆ ಹಸುಗಳು ಹೀಟಿಗೆ ಬರೋದಿಲ್ಲ, ಅಥವಾ ಅದು ಹಾಕಿದ್ರೆ ರಕ್ತ ಸಗಣಿ ಬರ್ತಾ ಇರುತ್ತೆ ಅಂತ. ಸೊ ಅದೆಲ್ಲದು ಸುಳ್ಳು, ಆ ಥರದ್ದು ಯಾವುದೂ ಇಲ್ಲ. ಯಾಕೆಂದರೆ ಎಲ್ಲ ಥರದ ಮೇವು ಥರದಲ್ಲೂ ಮೇವಾಗೆ ಇದು ಕೂಡ ಒಂದು ಮೇವು ಆಯಿತಾ. ಸ್ವಲ್ಪ ರಫ್ ಇರ್ಬೋದು, ಅದು ನಮಗೆ ಹೀಟ್ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನೇಪಿಯರ್ ಹಾಕೋದ್ರಿಂದ ಇಳುವರಿ, ಹಾಲಿನ ಇಳುವರಿ ಜಾಸ್ತಿ ಆಗೋದಿಲ್ಲ. ಬಟ್ ಹಸುವಿನ ಬಾಡಿ ಸ್ಕೋರ್ ಅಂತ ಹೇಳ್ತೀವಿ ನಾವು, ಹಸುವಿನ ದೇಹದ ಅಡ್ಡಿ ಅಂತ ಇದ್ದಲ್ಲ, ದೇಹ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೇಪಿಯರಿಂದ. ಸೊ ನಮಗೆ ಹಾಲು ಉತ್ಪಾದನೆ ಆಗೋದು ಒಂದು ಅದರ ತಳಿ, ಮತ್ತು ಇನ್ನೊಂದು ನಾವು ಕೊಡುವಂಥ ಪ್ರೋಟೀನಿಂದ. ಬಾ ಯಾಕೆಂದರೆ ಬಾಜ್ರೆ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಅದಕ್ಕೆ ಆ ಕಟಾವು ಮಾಡಿದ ಮೇಲೆ ಪುನಃ ಬೆಳೆಯುವಂಥ ಕೆಪಾಸಿಟಿ ಇದೆ ಅದಕ್ಕೆ. ಯಾಕೆಂದರೆ ಮುಸ್ಕೊಂಜೋಳಕ್ಕೆ ಆ ಕೆಪಾಸಿಟಿ ಇಲ್ಲ. ಒಂದೇ ಸರಿ ಅದು ಒಂದ್ಸರಿ ಹುಟ್ಟಿತು ಅಂತಂದರೆ ಒಂದ್ಸರಿ ಕಟಾವು ಮಾಡಿದ್ರೆ ಮುಗೀತು, ಪುನಃ ಅದನ್ನು ಮೊಳಕೆ ಬರೋದಿಲ್ಲ, ಅದಕ್ಕೆ ರಿಪ್ರೊಡಕ್ಷನ್ ಆಗೋದಿಲ್ಲ. ಬಟ್ ಸಜ್ಜೆಗೆ ಹಂಗಿಲ್ಲ, ನೀವು ಕಟಾವು ಮಾಡಿದ್ರೆ ಪುನಃ ಅದು ಅಟ್ಲೀಸ್ಟ್ ಒಂದು ಎರಡು ಮೂರು ಅಡಿನಾರು ಬರುತ್ತೆ. ಸೊ ಅದನ್ನು ನಾವು ಸ್ವಲ್ಪ ಟೆಕ್ನಾಲಜಿನ ಇಂಪ್ರೂವ್ ಮಾಡಿದ್ದಾರೆ, ಅದನ್ನು ಹೈಟ್ ಬರಂಗೆ ಮಾಡಿದ್ದಾರೆ ಅಷ್ಟೇ. ಯಾಕೆಂದರೆ ಪ್ರತಿಯೊಂದನ್ನು ನಾವು ಎಕ್ಸ್ಪಿರಿಮೆಂಟ್ ಮಾಡಿನೇ ತಿಳ್ಕೊಬೇಕಂತ ಇಲ್ಲ. ತುಂಬ ವಿಚಾರಗಳು ನಮಗೆ ಈಗ ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಮಾಡಿ ಸಕ್ಸಸ್ ಆಗಿರುವಂಥವು ಇದ್ದಾವೆ. ಪರ್ಟಿಕ್ಯುಲರಾಗಿ ಡೈರಿ ಸೆಕ್ಟರ್ ಒಳಗಡೆ ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಬೇಡಿ. ಯಾಕೆಂತಂದ್ರೆ ನಾವು ರೈತರಿಗೆ ಎಲ್ಲ ರೀತಿಗೂ ಹೇಳೋದು ಅಷ್ಟೇ, ನಾವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ಹಸುಗಳ ಮೇಲೆ ಮಾಡಿ.
ಅಥವಾ ಕನ್ಸ್ಟ್ರಕ್ಷನ್ಸು ಬಿಲ್ಡಿಂಗ್ಗಳ ಮೇಲೆ ಅಲ್ಲ, ಅದಕ್ಕೆ ಬೇ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಅದು ಒಂದು ಡೈರಿ ಸೆಕ್ಟರ್ ಒಳಗಡೆ ಅವರು ಯೋಚನೆ ಮಾಡಬೇಕಾಗಿರೋದಿಷ್ಟೇ, ನೀವು ಮೇವನ್ನು ಕೊಂಡು ತರಬೇಡಿ, ನಾವುಗಳೇ ಬೆಳ್ಕೊಳ್ಬೇಕು. ಆವಾಗ ನಾವು ಆ ಮೇವು ಯಾವ್ದು ಎಷ್ಟು ಕ್ವಾಲಿಟಿ ಬರುತ್ತೆ, ಎಷ್ಟು ಬರುತ್ತೆ, ಯಾವ ಜಾಗದಾಗ ಯಾವ ಥರ ಬರುತ್ತೆ, ಅದೆಲ್ಲದೂ ನಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾವೇ ಬೆಳ್ಕೊಳ್ಬೇಕು ಮತ್ತು ನಾವೇ ಹಸುಗಳ ಜೊತೆ ಕೆಲಸ ಮಾಡಬೇಕು. ಸೊ ಹಾಗಿದ್ದಾಗ ಮಾತ್ರ ನಾವು ಲಾಭ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಮೇವುಗಳನ್ನು ಬೇರೆ ಬೇರೆ ಥರದವೆಲ್ಲದು ಹಾಕಿ ಇನ್ನೊಂದು ಎಲ್ಲೋ ನೋಡಿದ್ವಿ ಇನ್ನೊಂದು ಎಲ್ಲೋ ನೋಡಿದ್ವಿ ಬೇಡ. ನಮಗೆ ನಮಗೆ ನೇಪಿರ್ ಇರಬೇಕು, ಮುಸ್ಕಿನ ಜೋಳ ಇರಬೇಕು, ಒಂದಷ್ಟು ಮರಮೇವು ಇರಬೇಕು. ಅದು ಒಂದರಿಂದ ಎರಡು ಕೆ ಜಿ ಮೇಲೆ ಹಾಕಬಾರ್ದು. Napier is the best, silage is ultimate ultimate. ಯಾಕೆಂತಂದರೆ ನಾವು ಯಾವುದೇ ಮೇವನ್ನು ಸಡನ್ನಾಗಿ ಬದಲಾಯಿಸಬಾರ್ದು. ಈಗ ನಾವು ಸೈಲೇಜ್ ಕೊಡ್ತಾ ಇದ್ವಿ, ನಾಳೆಯಿಂದ ಸಡನ್ನಾಗಿ ಸೈಲೇಜ್ ಕೊಟ್ಬಿಡೋದು. ಸೊ ನೇ ನೇಪಿಯರ್ ಕೊಡ್ತಾ ಇದ್ವಿ, ನಾಳೆಯಿಂದ ಸೈಲೇಜ್ ಕೊಡೋದು, ಒಂದು ಎರಡು ತಿಂಗಳಾದ್ಮೇಲೆ ಪುನಃ ರಾಗಿ ಹುಲ್ಲು ಕೊಡೋದು, ಈ ಥರ ಮಾಡಬಾರ್ದು. ಈ ಥರ ಮಾಡೋದ್ರಿಂದ ಹಸುಗಳ ರುಮೆನ್ ಅಂತ ಹೇಳ್ತೀವಿ, ರುಮೆನ್ ಪಿ ಎಚ್ ಮೇಲೆ ವೇರಿಯೇಷನ್ ಆಗುತ್ತೆ. ಯಾವಾಗ ಪಿ ಎಚ್ ವೇರಿಯೇಷನ್ ಆಯಿತು, ಕ್ವಾಲಿ ಹಸುವಿನ ಹಾಲಿನ ಕ್ವಾಲಿಟಿ ಮೇಲೆ ಮತ್ತು ಹಾಲಿನ ಇಳುವರಿ ಮೇಲೆ ಹೊಡೆತ ಬೀಳುತ್ತೆ. ಆವಾಗ ಹೊಟ್ಟೆ ಊದ್ಕೊಳ್ಳೋದು, ಕೆಮ್ಮೋದು, ಬೇದಿ ಆಗೋದು, ಈ ಥರದವೆಲ್ಲದೂ ಸಮಸ್ಯೆ ಆಗುತ್ತೆ. ಅದು ಮಾಡ್ಕೊಳ್ಳೋದು ಬೇಡ.